ಶಿರಸಿಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿಗೆ 2025-26ನೇ ಸಾಲಿನ ಪದವಿ ಕಲಾ ವಿಭಾಗಕ್ಕೆ ನಾಲ್ಕು ಹೊಸ ಸಂಯೋಜಿತ ವಿಷಯಗಳು ಮಂಜೂರಾಗಿದ್ದು, 200 ವಿದ್ಯಾರ್ಥಿಗಳಿಗೆ ಅವಕಾಶ ನೀಡಲಾಗುತ್ತಿದೆ ಎಂದು ಕಾಲೇಜ್ ಅಭಿವೃದ್ಧಿ ಸಮಿತಿ ಅಧ್ಯಕ್ಷ ಶಾಸಕ ಭೀಮಣ್ಣ ನಾಯ್ಕ್ ಹೇಳಿದರು. ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಶಿಕ್ಷಣ ಪಡೆಯುವುದು ಎಲ್ಲರ ಹಕ್ಕಾಗಿದೆ. ಹೀಗಾಗಿ ಪ್ರಾಥಮಿಕ, ಪ್ರೌಢ ಸೇರಿದಂತೆ ಕಾಲೇಜ್ ಹಂತದಲ್ಲಿಯೂ ಸೌಲಭ್ಯ ಕಲ್ಪಿಸಲು ಶ್ರಮಿಸಲಾಗುತ್ತಿದೆ. ವಿದ್ಯಾರ್ಥಿಗಳ ಬೇಡಿಕೆಗೆ ಅನುಗುಣವಾಗಿ ಕಾಲೇಜಿನಲ್ಲಿ ವಿಷಯಗಳನ್ನು ಒದಗಿಸಿದರೆ ಶೈಕ್ಷಣಿಕ ಪ್ರಗತಿಯ ಜೊತೆ ವಿದ್ಯಾರ್ಥಿಗಳ ಭವಿಷ್ಯದ ಜೀವನಕ್ಕೂ ಅನುಕೂಲ ಮಾಡಿದಂತಾಗುತ್ತದೆ. ಈ ಕಾರಣ ವಿದ್ಯಾ ವಿಷಯಕ ಪರಿಷತ್ ಹಾಗೂ ಸಿಂಡಿಕೇಟ್ ಸಭೆಯ ನಿರ್ಣಯದಂತೆ ಪ್ರಸಕ್ತ ಸಾಲಿಗಾಗಿ ಹೊಸ ಸಂಯೋಜಿತ ವಿಷಯಗಳನ್ನು ನೀಡಲಾಗಿದೆ ಎಂದರು. ಇಂಗ್ಲಿಷ್, ಭೂಗೋಳಶಾಸ್ತ್ರ, ಇತಿಹಾಸ, ಇತಿಹಾಸ ಕನ್ನಡ ರಾಜ್ಯಶಾಸ್ತ್ರ, ಇತಿಹಾಸ ಕನ್ನಡ ಮನಃಶಾಸ್ತ್ರ, ಪತ್ರಿಕೋದ್ಯಮ ಕನ್ನಡ ರಾಜ್ಯಶಾಸ್ತ್ರ ಸಂಯೋಜನಾ ವಿಷಯಗಳ ಅನುಷ್ಠಾನ ಆಗಿದೆ. ಪ್ರತಿ ಸೆಮಿಸ್ಟರ್ಗೆ ತಲಾ 50 ವಿದ್ಯಾರ್ಥಿಗಳಿಗೆ ಪ್ರವೇಶ ನೀಡಲಾಗುವುದು ಎಂದು ಹೇಳಿದರು. ಕಳೆದ ವರ್ಷ ಬಿಸಿಎ ಬಿಎಫ್ಎಸ್ಐ ಆರಂಭಿಸಲಾಗಿತ್ತು. ಇದರಿಂದ ವಿದ್ಯಾರ್ಥಿಗಳಿಗೆ ಸಾಕಷ್ಟು ಅನುಕೂಲ ಆಗಿದ್ದು, ಮುಂಬರುವ ವರ್ಷಗಳಲ್ಲೂ ಬೇಡಿಕೆಗೆ ತಕ್ಕಂತೆ ವಿಷಯಗಳ ಸಂಯೋಜನೆ ಮಂಜೂರಿಗೆ ಪ್ರಯತ್ನಿಸಲಾಗುವುದು ಎಂದ ಅವರು, ಕಾಲೇಜಿನಲ್ಲಿ ಇನ್ನೂ 20 ಕೊಠಡಿ ಅವಶ್ಯಕತೆ ಇದ್ದು, ಇಲಾಖೆ ಸಚಿವರ ಗಮನಕ್ಕೆ ತರಲಾಗಿದೆ. ಮಕ್ಕಳಿಂದ ಬೇಡಿಕೆ ಪಟ್ಟಿ ಪಡೆದು ಆ ಸೌಲಭ್ಯ ಅನುಷ್ಠಾನಗೊಳಿಸಲು ಪ್ರಯತ್ನ ಮಾಡಲಾಗುವುದು ಎಂದರು.
ಎಲ್ಲ ಪ್ರಾಥಮಿಕ, ಪ್ರೌಢಶಾಲೆಗಳಿಗೆ ಮೂಲಭೂತ ಸೌಕರ್ಯ ಒದಗಿಸುವ ಪ್ರಯತ್ನ ಮಾಡುತ್ತಿದ್ದೇನೆ. ಶಿರಸಿಯಲ್ಲಿ 17, ಸಿದ್ದಾಪುರದಲ್ಲಿ 15 ಇಂಗ್ಲಿಷ್ ಮಾಧ್ಯಮ ಶಾಲೆಗಳನ್ನು ಪ್ರಸಕ್ತ ವರ್ಷದಲ್ಲಿ ಆರಂಭಿಸಲಾಗಿದೆ. ಇನ್ನು ಹಂತ ಹಂತವಾಗಿ ಶೈಕ್ಷಣಿಕ ಕ್ಷೇತ್ರ ಅಭಿವೃದ್ಧಿಪಡಿಸುವುದು ನನ್ನ ಆಶಯವಾಗಿದೆ ಎಂದರು. ಈ ವೇಳೆ ಕಾಲೇಜ್ ಅಭಿವೃದ್ಧಿ ಸಮಿತಿಯ SM Kammanahalli, Jagadish Gowda, D Bangarappa, Nandakumar Jogalekar, Janardhan Bhat, Jafi Peter, Ganesh Davanagere, Jyothi Patil, ಪ್ರಾಚಾರ್ಯ ಜನಾರ್ದನ್ ಭಟ್ ಇತರರಿದ್ದರು. Nudisiri news desk, Sirsi.